Vijayanagara ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕಾಂತೆಬೆನ್ನೂರು ಗ್ರಾಮದ ಬಿಸಿಎಂ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಮಾರ್ಚ್ 11ರಂದು ಸರಸ್ವತಿ ಪೂಜೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಿತು. ಸರಸ್ವತಿ ವಿದ್ಯಾಧಿದೇವತೆ, ನಮಗೆ ಬೇಕಾದ ಎಲ್ಲ ವಿಧದ ವಿದ್ಯೆಗಳನ್ನು ದಯಪಾಲಿಸುವವಳು. ಅವಳು ಕಾಮರೂಪಿಣಿ, ತನಗೆ ಬೇಕಾದ ರೂಪವನ್ನು ಧರಿಸಬಲ್ಲವಳು ಎಂದರ್ಥ. ಎಂದರೆ ವಿದ್ಯೆ ನಮಗೆ ಯಾವ ರೂಪದಲ್ಲಿಯೂ ಒದಗಬಹುದು. ಬರೀ ವಿದ್ಯೆಯನ್ನಷ್ಟೇ ಗಳಿಸಿದರೆ ಪ್ರಯೋಜನವಿಲ್ಲ. ಬುದ್ಧಿಶಕ್ತಿ ಕೊಟ್ಟು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನು ನೀಡುವ ವಿದ್ಯೆ ಸತ್ವಗುಣದ ದೈವ ಸ್ವರೂಪಿಣಿ ಸರಸ್ವತಿ ಆಗಿದ್ದಾಳೆ. ನಮ್ಮ ನಡೆ ನುಡಿ, ಕಲೆ, ಸಾಹಿತ್ಯ, ಸಿದ್ಧಿ ಬುದ್ಧಿ ದಯಪಾಲಿಸುವ ಸರಸ್ವತಿಯು ಸಂಸ್ಕಾರ ನೀಡುವ ಮೂಲಕ ಮಕ್ಕಳಿಗೆ ವಿವೇಕದ ಬೆಳಕು ನೀಡಿ, ಕತ್ತಲೆಯನ್ನು ಕಳೆದು ವಿದ್ಯೆಯನ್ನು ನೀಡಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲಿ ಎಂಬ ನಿಟ್ಟಿನಲ್ಲಿ ಸರಸ್ವತಿಯು ಪ್ರತಿಯೊಬ್ಬರನ್ನು ಆಶೀರ್ವದಿಸಲಿ ಎಂದು ನಿಲಯ ಪಾಲಕ ಶಿವಕುಮಾರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಅಡಿಗೆಯವರಾದ ಪತ್ರೇಶ್, ಎಚ್ ಮಂಜುಳಾ, ಅಡಿಗೆ ಸಹಾಯಕರಾದ ಶಿವಲಿಂಗಪ್ಪ, ಎಚ್ ಮಲ್ಲಮ್ಮ, ವಿದ್ಯಾರ್ಥಿಗಳಿದ್ದರು. ವಿದ್ಯಾರ್ಥಿ ನಿಲಯದಲ್ಲಿ ಸರಸ್ವತಿ ಪೂಜೆಯು ಯಶಸ್ವಿಯಾಗಿ ನಡೆಯಿತು.
ಚಂದ್ರ. ನಾನು ಕ್ಷಣ ಗುರುವೃಂದ ಏ ಮಂಜುನಾಥ, ಲೇ ಮಂಜುನಾಥ, ಇವ ಯಾರನ್ನೇ ಕುಡ್ಕೆ ಶಾಟ್ ಮಾಡ್ತಾನ? ಅಯ್ಯಯ್ಯೋ.